ಇದು ಒಬ್ಬ ರಾಜ ಮತ್ತು ವ್ಯಾಪಾರಿಯ ಕಥೆ. ಇಬ್ಬರೂ ಜೀವನದಲ್ಲಿ ಒಂದೇ ರೀತಿಯ ಸಂಕಷ್ಟದಲ್ಲಿ ಇರುತ್ತಾರೆ. ಕಳೆದುಕೊಂಡಿದ್ದನ್ನು ಮರಳಿ ಪಡೆಯಲು ಇಬ್ಬರೂ ಒಂದೇ ಮಾರ್ಗ ಅನುಸರಿಸುತ್ತಾರೆ. ಆದರೆ ಇವರ ಬೇಡಿಕೆಗಳು ಮಾತ್ರ ಭಿನ್ನವಾಗಿರುತ್ತವೆ. ದೇವಿ ಚಾಮುಂಡಿ ಇಬ್ಬರ ಬೇಡಿಕೆಗಳಿಗೂ ತಥಾಸ್ತು ಎನ್ನುತ್ತಾಳೆ. ರಾಜ ಸಹಜವಾಗಿ ಸಾಮ್ರಾಜ್ಯದ ಬಗ್ಗೆಯೇ ಮೋಹ ಹೊಂದಿರುತ್ತಾನೆ. ಶತ್ರುಗಳಿಂದಾಗಿ ಸಾಮ್ರಾಜ್ಯ ಕಳೆದುಕೊಳ್ಳುವ ರಾಜ ಅದನ್ನು ಮರಳಿ ಪಡೆಯುವ ಬಗ್ಗೆ ಚಿಂತಿತನಾಗಿರುತ್ತಾನೆ. ಇನ್ನು ವ್ಯಾಪಾರಿ ಪತ್ನಿ ಮತ್ತು ಪುತ್ರನ ದುರಾಸೆಯಿಂದಾಗಿ ಮನೆಯಿಂದ ಹೊರ ಹಾಕಲ್ಪಟ್ಟಿರುತ್ತಾನೆ. ಇಬ್ಬರೂ ಋಷಿಯೊಬ್ಬರ ಮಾರ್ಗದರ್ಶನದಂತೆ ದೇವಿ ಚಾಮುಂಡಿಯನ್ನು ಆರಾಧಿಸಲು ನಿರ್ಧರಿಸುತ್ತಾರೆ. ಒಂದು ನದಿಯ ದಂಡೆ ಮೇಲೆ ದೇವಿಯ ಪ್ರತಿಮೆ ನಿರ್ಮಿಸಿ ಅಚಲ ಭಕ್ತಿಯಿಂದ ಕಠಿಣ ತಪಸ್ಸು ಮಾಡುತ್ತಾರೆ. ಕಠಿಣ ತಪಸ್ಸಿನಿಂದ ದೇಹ ದುರ್ಬಲವಾದರೂ ಮನಸ್ಸು ಗಟ್ಟಿಯಾಗಿರುತ್ತದೆ. ದೇವಿ ಒಲಿಯಲು ಕೆಲ ವರ್ಷಗಳೇ ಬೇಕಾದವು. ದೇವಿ ಚಾಮುಂಡಿ ಪ್ರತ್ಯಕ್ಷಳಾಗಿ ಇಬ್ಬರನ್ನೂ ನಿಮಗೇನು ಬೇಕೆಂದು ಕೇಳುತ್ತಾಳೆ. ಮೊದಲನೆಯದಾಗಿ ರಾಜ, ನಾನು ನಮ್ಮ ಸಾಮ್ರಾಜ್ಯ ಮರಳಿ ಪಡೆಯಲು ಬಯಸುತ್ತೇನೆ ಮತ್ತು ಮುಂದಿನ ಜನ್ಮದಲ್ಲೂ ರಾಜನಾಗಲು ಬಯಸುತ್ತೇನೆ ಎಂದು ಹೇಳುತ್ತಾನೆ. ಆದರೆ ವ್ಯಾಪಾರಿ, ನನ್ನದು ಮತ್ತು ನಾನು ಎಂಬ ಭ್ರಮೆಗಳಿಂದ ನನ್ನನ್ನು ಮುಕ್ತಗೊಳಿಸುವ ಪರಮಜ್ಞಾನವನ್ನು ನನಗೆ ನೀಡು. ಇದರಿಂದ ನಾನು ನಿಜವಾದ ಶಾಂತಿಯನ್ನು ಕಂಡುಕೊಳ್ಳಬಹುದು ಎಂದು ಹೇಳುತ್ತಾನೆ. ದೇವಿ ಚಾಮುಂಡಿ ಇಬ್ಬರ ಬೇಡಿಕೆಗಳಿಗೂ ತಥಾಸ್ತು ಎನ್ನುತ್ತಾಳೆ. ರಾಜ ಲೌಕಿಕ ಜೀವನದತ್ತಲೇ ಆಸಕ್ತಿ ತೋರಿದರೆ, ವ್ಯಾಪಾರಿ ಜೀವನದ ನಿಜವಾದ ಮಾರ್ಗವನ್ನು ಆಯ್ದುಕೊಳ್ಳುತ್ತಾನೆ, ಅದೇ ಮೋಕ್ಷ ಸಾಕ್ಷಾತ್ಕಾರ.